ಇಡೀ ರಾಷ್ಟ್ರದಲ್ಲಿ ರಾಮನವಮಿ ಆಚರಿಸ್ತಾ ಇದ್ದಾರೆ. ನಾನು ಅದಕ್ಕೆ ಇವತ್ತು ರಾಜ್ಯದ ರಾಷ್ಟ್ರದ ಜನತೆಗೆ ಶುಭವನ್ನು ಕೋರಿ ರಾಮ ಎಲ್ಲ ಕಷ್ಟ ಕಾರ್ಪಣ್ಯಗಳನ್ನು ಹೋಗಲಾಡಿಸ್ತೀವಿ ಅಂತೇಳಿ ನಮ್ಮ ರಾಜ್ಯದ ಎಲ್ಲ ರೈತಾಪಿ ಜನ ಇರ್ಬೋದು, ಬಡವರು ಇರ್ಬೋದು, ಎಲ್ಲ ರೈತರು ಮತ್ತು ಜಿಲ್ಲೆ ನಮ್ಮ ತಾಲೂಕಿನ ಜನತೆಯೂ ನೆಮ್ಮದಿಯಾಗಿರಬೇಕು, ಒಳ್ಳೆ ಮಳೆ ಬೆಳೆ ಆಗಬೇಕು, ರೈತರು ನೆಮ್ಮದಿಯಾಗಿರಬೇಕು, ಎಲ್ಲ ಕೃಷಿಕರು ಚೆನ್ನಾಗಿರಬೇಕು, ಬಡವರೆಲ್ಲ ಚೆನ್ನಾಗಿದ್ದು ರಾಮನ ಆಶೀರ್ವಾದ ಎಲ್ಲರ ಮೇಲೆ ಇರಬೇಕು. ಇವತ್ತು ಏನು ರಾಮನವಮಿ ನಡೀತಾ ಇದೆ ಇಡೀ ದೇಶದಲ್ಲೇ ಇದೆ. ಅದರಲ್ಲೂ ಮೋದಿಯವರು ಇವತ್ತು ದೇಶಕ್ಕೆ ಒಂದು ರಾಮನ ಕೊಡುಗೆಯಾಗಿ ಕೊಟ್ಟಿದ್ದಾರೆ. ಈ ವರ್ಷ ಒಳ್ಳೆ ರಾಷ್ಟ್ರದ ಎಲ್ಲ ಭಕ್ತಾದಿಗಳು ರಾಮನ ಪೂಜೆ ಮಾಡಿ ರಾಷ್ಟ್ರಕ್ಕೆ ಒಳ್ಳೆಯದಾಗಲಿ ಅನ್ನೋ ದೃಷ್ಟಿಯಲ್ಲಿ ಒಂದು ರಾಮ ಮಂದಿರವನ್ನು ಕಟ್ಟಿಕೊಟ್ಟಿದ್ದಾರೆ.
ಸರ್, ಹಾಸನ
ಇಲ್ಲ, ಏನೂ ಇಲ್ಲ, ನಾವೆಲ್ಲ ಒಟ್ಟಾಗಿ ಇವತ್ತು ನಮಗೆ ಒಂದೇ ಗುರಿ, ಮೋದಿಯವರು ಪ್ರಧಾನಮಂತ್ರಿ ಆಗಬೇಕು, ದೇವೇಗೌಡರ ಆಸೆ ಈಡೇರಿಸಬೇಕು ಅಷ್ಟೇ. ಇದೆ. ಇವತ್ತು ಇಡೀ ಜನ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಸಾರ್ವಜನಿಕರ ಕೆಲಸ ಇರಲಿ, ಯಾವುದೋ ಒಂದು ಗ್ಯಾರಂಟಿ ಕೊಟ್ಕೊಂಡು ಸುಮ್ಮನೆ ಪ್ರಚಾರ ಮಾಡ್ಕೊಂಡು ಕೂತರೆ ಯಾವುದೇ ಬಡಬಗ್ರ ಕೆಲಸ ಇದಿಲ್ಲ. ರೈತಾಪಿ ಜನಕ್ಕೆ ಯಾವುದೇ ಒಂದು ಮೂರು ಕಾಸಿನ ಪ್ರಯೋಜನ ಇಲ್ಲ. ಕಳೆದ 11 ತಿಂಗಳಿಂದ ಯಾವ ಇದಿಲ್ಲ. ಇವತ್ತು ಕೆಲವು ಇಂಧನ ಇಲಾಖೆಯಲ್ಲಿ ಕೆಲವು TC ಮತ್ತು ರೈತರು ಪರದಾಡೋದು ನೋಡಿದರೆ 1 ಗಂಟೆ ಕರೆಂಟ್ ಇಲ್ಲ, ಕರೆಂಟು ದುಬಾರಿ, ಒಂದಕ್ಕೆ 10 ಪಟ್ಟು. ಇವೆಲ್ಲ ನೋಡಿದರೆ ರೈತರು ಇವತ್ತು ಸಂಕಷ್ಟದಲ್ಲಿದ್ದಾರೆ. ಈ ಸರ್ಕಾರ ರೈತರ ಬಗ್ಗೆ ಕಾಳಜಿ
ಸರ್, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರದಿಂದ ಏನಾದ್ರು ಎಫೆಕ್ಟ್ ಆಗುತ್ತಾ ಸರ್?
ಯಾವ ಎಫೆಕ್ಟು ಇಲ್ಲ, ಏನೂ ಇಲ್ಲ. ಜನ ಕಾಂಗ್ರೆಸ್ಸನ್ನು ತೆಗಿಬೇಕು ಅನ್ನೋದು ಎಲ್ಲ ಜನಕ್ಕೆ ಇಲ್ಲ.
ಸರ್, ಕೆಲವು
ಅದೆಲ್ಲ ಅಪಪ್ರಚಾರ, ಕಾಂಗ್ರೆಸ್ ಅಪಪ್ರಚಾರ. ಗ್ಯಾರಂಟಿ ಹೇಳೋದಿಲ್ಲ. ನೆಕ್ಸ್ಟ್ ಇದಾದಮೇಲೆ ರಾಜ್ಯನೇ ಬರ ಇದೇ ದೊರೆಯುತ್ತೆ.
ಮಹಿಳೆಯರಿಗೆ 2000 ಕೊಡೋದ್ರಿಂದ ಮಹಿಳೆಯರು ಕಾಂಗ್ರೆಸ್ ಒಲವು ತೋರಿಸ್ತಿದ್ದಾರೆ ಅಂತಾರೆ ಸರ್.
ಯಾವುದೂ ಇಲ್ಲ ಸರ್. ಮಹಿಳೆಯರ ಪಾಪ ಅವ್ರ ಬಗ್ಗೆ ನನ್ನ ಗೌರವ ಇದೆ. ಏನು ಕೊಡ್ತಾಯಿದ್ರು ಮಹಿಳೆಯರು? 2000 ರೂಪಾಯಿ ಅಂತಾರೆ, 10,000 ಕಿತ್ಕೊಂಡು.
ಕೆಲವರು ಹೇಳ್ತಾರೆ ಸಮರ್ಪಕವಾಗಿ ಅದು ತಲುಪೇ ಇಲ್ಲ ಸರ್, ತಲುಪುವಂಥವ್ರಿಗೆ ಸಮರ್ಪಕವಾಗಿ ತಲುಪಿಲ್ಲ.
ತಲುಪು ಇಲ್ಲ, ಅದು ಸರಿ. ಸುಮ್ಮನೆ ಅದೇನೈತೆ, ಇನ್ನೊಂದು ಪಾರ್ಲಿಮೆಂಟ್ ಎಲೆಕ್ಷನ್ ಮಾಡಿ ಇವು ಯಾವ ಗ್ಯಾರಂಟಿ? ಕಾಂಗ್ರೆಸ್ಸೇ ಗ್ಯಾರಂಟಿ ಇರೋದಿಲ್ಲ, ಇನ್ನೇನು ಯಾವ ಗ್ಯಾರಂಟಿ ಇದೆ?
ಒಟ್ಟಾರೆ ಕ್ಷೇತ್ರದಲ್ಲಿ ಎಷ್ಟು ಅಂತರದಲ್ಲಿ?
ಇಷ್ಟೇ ಸರ್. ಪ್ರಜ್ವಲ್ ರೇವಣ್ಣವ್ರಿಗೆ ಈ ಸಾರಿ ಕನಿಷ್ಠ 2 ಲಕ್ಷ ಮತದಾನದಲ್ಲಿ ಗೆಲ್ಲಿಸಬೇಕು ಅಂತ. ಯಾತಕ್ಕೆ ಅಂದರೆ ಈ ಜಿಲ್ಲೆ ಕಾಂಗ್ರೆಸ್ ಕೊಡುಗೆ ಏನು ಇಲ್ಲ. ದೇವೇಗೌಡರು ಮಾಡಿರೋದು ಬಿಟ್ಟರೆ, ಮೋದಿಯವರು ಮಾಡಿರೋದು ಬಿಟ್ಟರೆ, ಇವತ್ತು ಈ ಜಿಲ್ಲೆಗೆ ಸುಮಾರು 15,000 ಕೋಟಿ ರಸ್ತೆ ಬಂದಿದೆ. ಕುಡಿಯೋ ನೀರಿಗೆ 4,000 ಕೋಟಿ ಬಂದಿದೆ ಕೇಂದ್ರ ಸರ್ಕಾರದಿಂದ. ಕೇಂದ್ರ ಸರ್ಕಾರದ ಹಳ್ಳಿ ಹೆದ್ದಾರಿ ಇದು PMGSನಿಂದ ಗ್ರಾಮೀಣ ರಸ್ತೆಗಳಿಗೆ ಸುಮಾರು ಒಂದು 5-6 ಕೋಟಿ ಹಣ ಬಂದಿದೆ. ಇವತ್ತು ಕೇಂದ್ರ ಸರ್ಕಾರದ ಹಣ ಮತ್ತು ಹಾಸನದಲ್ಲಿ ಶಿಕ್ಷಣಕ್ಕೆ ಸುಮಾರು 5,000 ಕೋಟಿ ಇವತ್ತು ಶಿಕ್ಷಣಕ್ಕೆ ಕುಮಾರಣ್ಣ ಸರ್ಕಾರದಿಂದ ಕೊಟ್ಟವರು. ಇಂಜಿನಿಯರಿಂಗ್ ಕಾಲೇಜು, ಪಾಲಿಟೆಕ್ನಿಕ್ ಎಲ್ಲ ಬಡವ ಮಕ್ಕಳು ಒಳ್ಳೆಯ ಶಿಕ್ಷಣ ಮಾಡಬೇಕು ಅನ್ನೋ ಆಸೆ ಇದೆ, ಅದನ್ನು ಮಾಡ್ತಾಯಿದ್ದೀವಿ. ಆಸ್ಪತ್ರೆಗಳು ಅಷ್ಟೇ, ಹೊಳೆನರಸೀಪುರದಲ್ಲಿ ಇಡೀ ರಾಜ್ಯದಲ್ಲಿ ಮೊದಲನೇ ಸ್ಥಾನಕ್ಕಿದೆ ಆಸ್ಪತ್ರೆ. ಅದೇ ರೀತಿ ಸಮುದಾಯ ಆಸ್ಪತ್ರೆಗಳು, ಸಾರ್ವಜನಿಕ ಆಸ್ಪತ್ರೆ ಜಿಲ್ಲೆಗಳು, ಹಾಸನದಲ್ಲಿ ಸುಮಾರು 300 ಕೋಟಿ ರೂಪಾಯಿ ಆಸ್ಪತ್ರೆ ಕುಮಾರಣ್ಣನಿಂದ ಕಟ್ಟಿಕೊಟ್ಟಾರೆ. 120 ಕೋಟಿ ಇಂಜಿನಿಯರಿಂಗ್ ಕಾಲೇಜು. ಇಲ್ಲಿ ಈ ಜಿಲ್ಲೆಗೆ ಏನು ಬೇಕು ಎಲ್ಲ ಮಾಡಿದರೆ ಫ್ಲೈಓವರ್ಸ್ ಇರ್ಬೋದು, ಹಾಸನ ಫ್ಲೈಓವರ್ಸ್ ರೈಲ್ವೆದು, ಈ ಹಾಸನ ಟು ಅರಸೀಕೆರೆ ಮೈಸೂರು ರೈಲ್ವೆ ಮಾರ್ಗ ಕಾಂಗ್ರೆಸ್ನವ್ರು ಕಿತ್ಕೊಂಡು ಹೋಗಿದ್ರು ಬ್ರಿಟಿಷರ ಕಾಲದಲ್ಲಿ. ದೇವೇಗೌಡರು ಬಂದು ಈಗ 18 ಟ್ರೈನ್ ಹೋಗ್ತವೆ. ಹಾಸನದಿಂದ ಬೆಂಗಳೂರು ಟ್ರೈನ್ ಇರ್ಬೋದು, 2,700 ಕೋಟಿ ಹಾಸನ ಟು ಬೆಂಗಳೂರು ರಸ್ತೆ ಇರ್ಬೋದು, 24 ಅಂಡರ್ ಪಾಸ್ ಫ್ಲೈಓವರು, ಸುಮಾರು ಕನಿಷ್ಠ ಒಂದು 1,000 ಕೋಟಿ.
ಸರಿ, ಈ ಶ್ರೇಯಸ್ ಸರ್ಕಾರ 5 ಗ್ಯಾರಂಟಿಗಳು ಈಡೇರಿಸಿದೆ.
ರೇ ಅದೆಲ್ಲ ಅವ್ರು ನೋಡಪ್ಪ, ಅವ್ರಿಗೆಲ್ಲ ಉತ್ತರ ಕೊಡೋಕೆ ಹೋದರೆ ನಾನು ಕೊಡಲಿಲ್ಲ. ಅವ್ರಿಗೆಲ್ಲ 11 ತಿಂಗಳಿಂದ ಈ ಸರ್ಕಾರ ಬಂದು ಏನು ಈ ಕಾಂಗ್ರೆಸ್ ಕೊಡುಗೆ ಏನು ಜಿಲ್ಲೆ ತಿಳಿಸಿ, ಏನು ಕಾಂಗ್ರೆಸ್ ಕೊಡುಗೆ ಕೊಟ್ಟಿದ್ದಾರೆ? ಆ ಒಂದು ಫ್ಲೈಓವರ್ಗೆ ದುಡ್ಡು ಕೊಡಬೇಕು, ಅದನ್ನೇ ಕೊಡೋಕ್ಕಾಗಿಲ್ಲ. 10 ವರ್ಷ ಹಂಗೆ ಫ್ಲೈಓವರ್ ರೇವಣ್ಣ ಬರ್ಬೇಕಂತ ಹಾಸನ ಫ್ಲೈಓವರು, ಹೊಳೆನರಸೀಪುರ ಅದರಲ್ಲಿ ಎಲ್ಲ ಆಯ್ತು ತಿಳಿಸಿ. ಜಿಲ್ಲೆಯಲ್ಲಿ ರಾಜ್ಯದಲ್ಲಿ ಇವತ್ತು 28ಕ್ಕೆ 28 ಸೀಟ್ ಗೆಲ್ಲೋದು ಅಂತ ತೀರ್ಮಾನ. ಅದರಲ್ಲೂ ಡಾಕ್ಟ್ರು ಒಳ್ಳೆಯ ಹೆಸರಿದೆ, ಅವ್ರು ಗೆಲ್ತಾರೆ. ಕುಮಾರಸ್ವಾಮಿಯವರು ಮಂಡ್ಯದಲ್ಲಿ ಗೆಲ್ತಾರೆ, ಹಾಸನದಲ್ಲಿ ಪ್ರಜ್ವಲ್ ರೇವಣ್ಣ ಗೆಲ್ತಾರೆ.
ಸರ್, ಮತದಾನ.
ನಮ್ಮ ರೈತರು, ಯುವಕರು ಎಲ್ಲ ಸೇರಿ ಮತದಾನನ ಹೆಚ್ಚಿನ ರೀತಿ ಮಾಡಿ ಅಂತ ನಾನು ಮನವಿ ಮಾಡ್ತೀನಿ.